ಬೇಗ ಬೇಗ. ಶಿವಮೊಗ್ಗ ಕ್ಷೇತ್ರದ ಮಾಜಿ ಶಾಸಕರಾದಂಥ ಚಂದ್ರಶೇಖರಪ್ಪನವರು ಸಹ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಆಗಮಿಸಿದ್ದಾರೆ. ಪೂಜನೀಯ ಗುರುಗಳು ಸಹ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದ್ದಾರೆ. ಗದಗ್ನ ತೋಂಟದಾರ್ಯ ಸ್ವಾಮೀಜಿಯವರು, ಹುಬ್ಳಿಯ 3000 ಮಠದ ಸ್ವಾಮೀಜಿಯವರು, ಗುರುಗಳು ಬಂದು ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದ್ದಾರೆ. ಪೂಜನೀಯರು. ಗದಗಿನ ತೋಂಟದಾರ್ಯ ಜಗದ್ಗುರುಗಳು ಸಹ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಆಗಮಿಸಿದ್ದಾರೆ. ಎಲ್ಲ ಸಾಗಬೇಕು, ದಯಮಾಡಿ ಸಾರ್ವಜನಿಕರು ಬೇಗ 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 ಅವಕಾಶ ಮಾಡಿಕೊಟ್ರಿ. ಹಿಂದಿನವರಿಗೆ ಯಾರು ನಿಲ್ಬೇಡ್ರಿ. GM ಯೂನಿವರ್ಸಿಟಿಯಿಂದ ಎಲ್ಲ ವೈಸ್ ಚಾನ್ಸಲರ್ಗಳು ಎಲ್ಲರೂ ಬಂದು ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಸಾರ್ವಜನಿಕರು ಬೇಗ ಬೇಗ ದರ್ಶನ ಪಡಿಬೇಕು.
ಇನ್ನು ಕೊಟ್ಟಿಲ್ಲಲ್ಲ, ಯಾವಾಗ ಕೊಟ್ಟಿಲ್ಲಲ್ಲ, ಅದಕ್ಕೆ ಫಸ್ಟ್ ಟೈಮ್. ಹಾ.
ಹಾ, ಇಬ್ರು.
ಇಲ್ಲಿ ದರ್ಶನ ಮಾಡಿದಂತವ್ರು, ಶ್ರದ್ಧಾಂಜಲಿ ಸಲ್ಲಿಸಂತವ್ರು ದಯಮಾಡಿ ಇಲ್ಲಿ ಸ್ಟೇಜ್ ಇಂದ ದಯಮಾಡಿ ಹೊರಗಡೆ ಹೋಗ್ಬೇಕು, ಬೇರೆಯವ್ರಿಗೆ ಅವಕಾಶ ಮಾಡ್ಕೊಡಿ.
12.
ಬೇಗ ಬೇಗ ಸಾಗ್ರಿ, ಯಾರು ನಿಲ್ಬೇಡ್ರಿ, ಹಿಂದಿರೋರ್ಗೆ ಅವಕಾಶ ಕೊಡ್ರಿ.
ಆಕ್ಟರ್ ಫಿಲಮ್
ಚಲನಚಿತ್ರ ನಟಿ ಅತಿಥಿ ಪ್ರಭುರವರು ಸಹ ಶ್ರದ್ಧಾಂಜಲಿ ಸಲ್ಲಿಸಿದ್ದಾರೆ.
T shirt, green T shirt.
ಇನ್ನು 10 ನಿಮಿಷಗಳ ಕಾಲಾವಕಾಶ ಇದೆ. ಸಾರ್ವಜನಿಕರು ಬೇಗ ಬೇಗ ದರ್ಶನವನ್ನ ಪಡಿಬೇಕು. ಇನ್ನು 10 ನಿಮಿಷ, ಬೇಗ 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 ಬೇಗ. ಅಖಿಲ ಭಾರತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷರು ಡಾಕ್ಟರ್ ಶಾಮನೂರು ಶಿವಶಂಕರಪ್ಪ ಅಜ್ಜಿರವರ ಆತ್ಮೀಯರಾದಂತಹ ವೀರಣ್ಣವರು ಸಹ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದಾರೆ. ಅಥಣಿ ವೀರಣ್ಣವರು, ಎಸ್ ಕೆ ವೀರಣ್ಣವರು ಸಹ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಅವ್ರ ಜೊತೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಮುಖಂಡರಾದಂಥ ದೇವರಮನೆ ಶಿವಕುಮಾರ್ ಅವರು ಸಹ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಬೇಗ ಬೇಗ ಸಾರ್ವಜನಿಕರಿಗೆ ಅವಕಾಶ ಕೊಡ್ರಿ. ಇನ್ನು 10 ನಿಮಿಷಗಳಲ್ಲಿ ಅಂತಿಮ ಯಾತ್ರೆ ಪ್ರಾರಂಭವಾಗುತ್ತೆ.
ನಮಸ್ಕಾರ ಅಣ್ಣಾರ.
ಸಾರ್ವಜನಿಕರು ಬೇಗ ಬೇಗ ಮುಂದೆ ಬರಬೇಕು. ಬೇಗ ಬೇಗ, ಇನ್ನು 10 ನಿಮಿಷಗಳ ಕಾಲ ಅವಕಾಶ ಇದೆ. ಬೇಗ ಬೇಗ ದರ್ಶನ ತಗೊಳ್ರಿ, ಸ್ವಲ್ಪ ಫಾಸ್ಟ್ ಆಗಿ ಬಿಡ್ರಿ. ಬೇಗ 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 ಬೇಗ, ಇನ್ನು 10 ನಿಮಿಷಗಳ ಕಾಲ ಅವಕಾಶ ಇದೆ. ಬೇಗ ಬೇಗ ಮೂವ್ ಆಗ್ರಿ ಎಲ್ಲ, ಬೇಗ ಬೇಗ. ವೀರಣ್ಣ ಮತ್ತಿಕಟ್ಟಿ ಸಾಹೇಬರು ಸಹ ಶ್ರದ್ಧಾಂಜಲಿ ಸಲ್ಲಿಸಕ್ಕೆ ಆಗಮಿಸಿದ್ದಾರೆ.
ಏ ಅವ್ರಿಗೆ ಯಾರು ಒಳ ಬಿಟ್ಟಿದ್ದು?
ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾದಂತಹ NY ಗೋಪಾಲಕೃಷ್ಣರವರು ಸಹ ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಆಗಮಿಸಿದ್ದಾರೆ. ದಯಮಾಡಿ ಇಲ್ಲಿ ನಿಂತಿರೋರೆಲ್ಲ ಸ್ವಲ್ಪ ಹಿಂದೆ ಸರಿಬೇಕು, ಸ್ವಲ್ಪ ಹಿಂದೆ ಸರೀರಿ. ಬೇಗ ಬೇಗ ಸಾಲು ಮೂವ್ ಆಗ್ಲಿ, ಬೇಗ ಬೇಗ.
ಅಲ್ಲೇ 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 ಅಲ್ಲೇ.
ಲಿಯಾಕತ್ ಬರ್ರಿ, ಈ ಕಡೆ ಬರ್ರಿ, ಸ್ಟೇಜ್ ಇಂದ ಕೆಳಗೆ ಬರ್ರಿ ಎಲ್ಲ. ಪೂಜನೀಯರು ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದಾರೆ.
ಬೇಗ ಬೇಗ ಮೂವ್ ಆಗ್ಲಿ. ಇನ್ನ ಕಡೆ 5 ನಿಮಿಷಗಳಷ್ಟೇ ಇದೆ ಅವಕಾಶ. ಬೇಗ ಬೇಗ ಮೂವ್ ಆಗ್ಲಿ. 5 ನಿಮಿಷ ಅಷ್ಟೇ ಅವಕಾಶ ಇರೋದು. ಬೇಗ ಬೇಗ ಬನ್ನಿ.
ಕಾರ್ಡ್ ಕಾರ್ಡ್ ಅಂದೆ ಅಲ್ಲ, ಕಾರ್ಡ್ ಕಾರ್ಡ್.
ಬೇಗ ಬೇಗ ಮೂವ್ ಆಗ್ಲಿ. ಕಡೆ 5 ನಿಮಿಷ ಅಷ್ಟೇ ಅವಕಾಶ ಇರೋದು. ಮೂವ್ ಆಗಿ, ಮೂವ್ ಆಗಿ ಬೇಗ. ಆದಿಚುಂಚನಗಿರಿ ಮಠದ ಪೂಜನೀಯರು ಆಗಮಿಸಿದ್ದಾರೆ.